ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget world kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೇನೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂತ ಯೂನಿಕ್ ಆದ ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲನೇ ಬರುತ್ತೆ ಅಂತ ಹೇಳ್ತಾ, ಸುಮಾರು ಜನ ಏನಪ್ಪ ಕೇಳ್ತಾ ಇದ್ದಾರೆ ಅಂದ್ರೆ, ಸರ್ ಸೋಲಾರ್ ಕ್ಯಾಮ್ರಾ ಬಗ್ಗೆ ನೀವೆಲ್ಲ ಪ್ರತಿಯೊಂದು ವಿಡಿಯೋ ಮಾಡಿದಿರಾ, ಅದಕ್ಕಿಂತ ಚೆನ್ನಾಗಿರೋದು ಯಾವ್ದಾದ್ರು ಕಂಪ್ನಿ ಇದೆಯಾ ಸರ್? ನಮಗೆ ಸ್ಟ್ಯಾಂಡರ್ಡ್ ಕ್ವಾಲಿಟಿಯಲ್ಲಿ ಇರಬೇಕು, ಪ್ಲಸ್ ನಮಗೆ ಜಾಸ್ತಿ ಡಿಸ್ಟೆನ್ಸ್ ಕವರ್ ಮಾಡಬೇಕು, ಹಾಗೆ ಜಾಸ್ತಿ ಟ್ರ್ಯಾಕಿಂಗ್ ಸೆನ್ಸ್ ಜಾಸ್ತಿ ಇರಬೇಕು, ಈ ತರ ಯಾವ್ದಾದ್ರು ಪ್ರಾಡಕ್ಟ್ ಇದೆ ಅಂತ ಸುಮಾರು ಜನ ಕೇಳಿದ್ರು. ಆಕ್ಚುಲಿ ನಾನು ಹಳೆ ವಿಡಿಯೋದಲ್ಲಿ ಒಂದು Ezviz ಅನ್ನೋ ಒಂದು ಬ್ರ್ಯಾಂಡ್ ನ, ಅಂದ್ರೆ ವರ್ಲ್ಡ್ಸ್ ನಂಬರ್ 1 ಬ್ರ್ಯಾಂಡ್ ಆದ Ezviz ಮತ್ತೆ ಇಕ್ವಿಸನ್ ಬ್ರ್ಯಾಂಡ್ ಅನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ. ಅದು ನಿಮಗೆ ಕರೆಂಟ್ ಇಂದ ವರ್ಕ್ ಆಗುವಂತದ್ದಿತ್ತು. ಸುಮಾರು ಜನ ಅದನ್ನ ನೋಡ್ಬಿಟ್ಟು ಹಾಗೆ ಅದನ್ನ ಯೂಸ್ ಮಾಡಿಬಿಟ್ಟು ತುಂಬಾ ಚೆನ್ನಾಗಿದೆ ಸರ್ ಈ ಪ್ರಾಡಕ್ಟ್, ಯಾವ್ದಾದ್ರು ಸೋಲಾರ್ ಕ್ಯಾಮ್ರಾ ಇದ್ರೆ ನಂಗೆ ತಿಳಿಸ್ಕೊಡಿ ಸರ್ ಅಂತ ಹೇಳಿದ್ರು. ಸುಮಾರು ನಾವು ಮಾಡಿರೋದು ಯಾವ ತರ ಅಂದ್ರೆ ಟ್ರೂ you ಮಾಡಿದೀವಿ, ಹಾಗೆ ಗೋದ್ರೇಜ್ ಮಾಡಿದೀವಿ, CP plus ಮಾಡಿದೀವಿ, ಹೈ ಸೆಕ್ಯೂರ್ ಮಾಡಿದೀವಿ, ಈ ತರ ಎಲ್ಲ ಬ್ರ್ಯಾಂಡ್ಗಳ ಸೋಲಾರ್ ಕ್ಯಾಮ್ರಾನ ನಾನು ಮಾಡಿದೀನಿ. ಬಟ್ ಇಸ್ವಿಸ್ಗೂ ಮತ್ತೆ ಈ ಬ್ರ್ಯಾಂಡ್ಗಳಿಗೂ ಏನಪ್ಪಾ ವ್ಯತ್ಯಾಸ, ಪ್ಲಸ್ ಅದರಲ್ಲಿರುವಂತ ಸ್ಪೆಸಿಫಿಕೇಶನ್ಗೂ ಇದರಲ್ಲಿರುವಂತ ಸ್ಪೆಸಿಫಿಕೇಶನ್ಗೂ ಏನ್ ವ್ಯತ್ಯಾಸ, ಇದರಲ್ಲಿರುವಂತ ಟ್ರ್ಯಾಕ್ ಆಪ್ಷನ್ಗೂ ಇದರಲ್ಲಿರುವಂತ ಟ್ರ್ಯಾಕ್ ಆಪ್ಷನ್ಸ್ಗೂ ಯಾವ ತರ ವ್ಯತ್ಯಾಸ, ಸೊ ಇದೆಲ್ಲ ಈ ವಿಡಿಯೋನ ತಿಳ್ಕೊಂಬರೋಣ. ಸೊ ಇವತ್ತು ನಾನು Ezviz ಅನ್ನೋ ಒಂದು ಸೋಲಾರ್ ಕ್ಯಾಮ್ರಾನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಇದು ವರ್ಲ್ಡ್ಸ್ ನಂಬರ್ 1 ಕಂಪನಿಯಾದ Ezviz and ಇಕ್ವಿಸನ್ ಬ್ರ್ಯಾಂಡು. ಯಾಕಂದ್ರೆ ಅಷ್ಟೇ ಟಾಪ್ ಕ್ವಾಲಿಟಿ ಆಗಿರುತ್ತೆ ನಿಮ್ಗೆ, ಅದೇ ಪ್ರೈಸ್ ಕೂಡ ಅದೇ ತರ ಇರುತ್ತೆ, ಯಾಕಂದ್ರೆ ಕಾಸು ಕೊಟ್ಟಂಗೆ ಕಜಾಯ ಅಂತ ಗಾದೆನೇ ಇದೆ. ಸೊ ಬನ್ನಿ ಇವಾಗ ನಾವು ನೋಡೋಣ Ezviz ಮತ್ತೆ ಯಾವ ತರ ಈ ಸೋಲಾರ್ ಕ್ಯಾಮ್ರಾ ವರ್ಕ್ ಮಾಡುತ್ತೆ, ಇದರ ಬಿಲ್ಡ್ ಕ್ವಾಲಿಟಿ ಯಾವ ತರ ಇದೆ, ಇದರ ಸ್ಪೆಸಿಫಿಕೇಶನ್ ಏನು, ಸೊ ಇದೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಬಟ್ ಇದು ಪ್ರಾಕ್ಟಿಕಲ್ ಆಗಿ ಅಂದ್ರೆ ನಾಳೆನ ವಿಡಿಯೋದಲ್ಲಿ, ಅಂದ್ರೆ ನಾಳೆ ಮಾಡುವಂತ ಅಪ್ಲೋಡ್ ಮಾಡುವಂತ ವಿಡಿಯೋದಲ್ಲಿ ನಾನು ಏನಪ್ಪಾ ಮಾಡ್ತೀನಿ ಅಂದ್ರೆ ಇದನ್ನ ಡೈರೆಕ್ಟ್ ಆಗಿ ತಗೊಂಡೋಗಿ ಅಗ್ರಿಕಲ್ಚರ್ ಲ್ಯಾಂಡ್ಗೆ ಫಿಕ್ಸ್ ಮಾಡಿಬಿಟ್ಟು, ಸೊ ಈ ವಿಡಿಯೋ ಅಂದ್ರೆ ಆ ಪ್ರಾಕ್ಟಿಕಲ್ ಆಗಿ ಯಾವ ತರ ಕಾಣಿಸುತ್ತೆ, ಮತ್ತೆ ಈ ತರ ಎಲ್ಲ ಯಾವ ತರ ಡಿಸ್ಟೆನ್ಸ್ ಕವರ್ ಮಾಡುತ್ತೆ, ಮತ್ತೆ ಇದು ಜನಗಳು ಬಂದಾಗ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಹಾಗೆ ಯಾವ ರೀತಿ ಮೆಸೇಜ್ ಕೊಡುತ್ತೆ, ಸೊ ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ನಾಳೆ ನಾನು ಪ್ರಾಕ್ಟಿಕಲ್ ಆಗಿ ಹೋಗಿ ಅಂದ್ರೆ ಯಾವ್ದಾದ್ರು ಒಂದು ಗದ್ದೆಗಳಲ್ಲಿ ಹೋಗಿ ಇದನ್ನ ಫಿಕ್ಸ್ ಮಾಡ್ಬಿಟ್ಟು ಆ ತರ ವಿಡಿಯೋ ನಿಮಗೆ ನಾಳೆ ಬರುತ್ತೆ. ಆ ವಿಡಿಯೋ ಏನಾದ್ರು ನೋಡ್ಬೇಕು ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಾಳೆ ನಿಮಗೆ ಪ್ರಾಕ್ಟಿಕಲ್ ಅಲ್ಲಿ ಏನ್ ತೋರಿಸ್ತೀನಲ್ಲ ಆ ವಿಡಿಯೋ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಬರುತ್ತೆ. ಸೊ ಇವತ್ತು ಏನಕ್ಕಪ್ಪ ಅಂದ್ರೆ ಹೊಸದಾಗಿ ಬಂದಿರುವಂತ Ezviz, ಸುಮಾರು ಜನ ನಮ್ಮ ಹತ್ರ ಏನ್ ಕೇಳ್ತಾ ಇದ್ರು, ಈ ವಿಡಿಯೋನ ಏನಕ್ಕೆ ತಂದಿದೀವಿ ಅಂತಂದ್ರೆ, ಸೊ ನೀವು ಬೇರೆ ತರದೆಲ್ಲ ವಿಡಿಯೋ ಮಾಡಿದೀರಾ, ಅದಕ್ಕೂ ಇದಕ್ಕೂ ಏನಪ್ಪ ವ್ಯತ್ಯಾಸ ಇದೆ ಅಂದ್ರೆ, ವ್ಯತ್ಯಾಸ ಇಷ್ಟೇ ಸ್ನೇಹಿತರೆ. ಏನಪ್ಪಾ ಅಂದ್ರೆ ಈ ಮಾಡೆಲ್ ಬಂದ್ಬಿಟ್ಟು ಒಂಥರ ಆಪಲ್ ಬ್ರ್ಯಾಂಡ್ ಇದ್ದಂಗೆ, ಸೊ ಉಳಿದಿರುವಂತ ಎಲ್ಲಾ ಬ್ರ್ಯಾಂಡ್ಗಳು ಒಂಥರ ಆಂಡ್ರಾಯ್ಡ್ ಮಾಡೆಲ್ ಇದ್ದಂಗೆ. ಆಂಡ್ರಾಯ್ಡ್ ಏನಪ್ಪಾ ಇರುತ್ತೆ ಅಂದ್ರೆ ಕಡಿಮೆ ಬೆಲೆಗೆ ಸಿಗುತ್ತೆ, ಒಂಥರ ಅಂದ್ರೆ ಮಧ್ಯಮ ವರ್ಗದವ್ರಿಗೆಲ್ಲ ಇಷ್ಟ ಆಗುತ್ತೆ. ಆಪಲ್ ಏನಕ್ಕಪ್ಪ ಅಂದ್ರೆ ದುಡ್ಡಿರೋರ್ಗೆ, ದುಡ್ಡು ಏನಾದ್ರು ಜಾಸ್ತಿ ಇದ್ಕೊಂಡು ಸರ್ ನಂಗೆ ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಸರ್, ನಾನು ಕ್ವಾಲಿಟಿ ಆಗೇ ಇರಬೇಕು, ಪ್ರತಿಯೊಂದು ಆಪ್ಷನ್ಸು ನನಗೆ ತುಂಬಾ ಯೂಸ್ಫುಲ್ ಆಗಿರ್ಬೇಕು, ಹಾಗೆ ವಿಡಿಯೋ ಡೆಪ್ತ್ ಕೂಡ ಅದೇ ಸಖತ್ತಾಗಿರ್ಬೇಕು, ಅದು ದೂರ ಬಂದ್ರು ಕ್ಯಾಪ್ಚರ್ ಆಗಬೇಕು, ಆ ತರ ಯಾವ್ದಾರು ಇದ್ರೆ ಸರ್ ಹೇಳಿ, ನಂಗೆ ದುಡ್ಡುದು ಏನು ಚಿಂತೆ ಇಲ್ಲ, ನಂಗೆ ಪ್ರಾಡಕ್ಟ್ ತುಂಬಾ ಚೆನ್ನಾಗಿರ್ಬೇಕು, ಆ ತರ ಯಾವ್ದಾರು ಇದೆಯಾ ಸರ್, ಇದಕ್ಕಿಂತ ಹೈಯರ್ ಬ್ರ್ಯಾಂಡ್ ಯಾವ್ದಾರು ಇದೆಯಾ ಅಂತ ಕೇಳ್ತಾ ಇದ್ರು. ಸೊ ಅವರಿಗೋಸ್ಕರನೇ ನಾನಿವತ್ತು Ezviz ಅಂದ್ರೆ ವರ್ಲ್ಡ್ಸ್ ನಂಬರ್ 1 ಕಂಪನಿ ಆದ Ezviz ಅನ್ನೋ ಒಂದು ಬ್ರ್ಯಾಂಡ್ ನ ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಇದರ ಸ್ಪೆಸಿಫಿಕೇಶನ್ ಯಾವ ತರ ಇದೆ ಅಂತ ಕಂಪ್ಲೀಟ್ ಆಗಿ ತಿಳ್ಕೊಂಡ್ ಬರೋಣ ಬನ್ನಿ.
ಸೊ ಇವಾಗ ಡೈರೆಕ್ಟ್ ಆಗಿ ಸ್ಟಾರ್ಟ್ ಮಾಡೋಣ. ನಮ್ಮ ಹತ್ರ ನಿಮ್ಗೆ ಏನಾದ್ರು ಬೇಕಿದ್ರೆ ಅಂದ್ರೆ ಆ ಸೋಲಾರ್ ಕ್ಯಾಮ್ರಾ ಅಂದ್ರೆ ಏನಪ್ಪಾ ಅಂದ್ರೆ, ಇದು ಸೋಲಾರ್ ಕ್ಯಾಮ್ರಾ ಗದ್ದೆಗಳಲ್ಲಾಗ್ಲಿ, ಜಮೀನಿಗಾಗ್ಲಿ, ಅಥವಾ ನಿಮ್ಮ ಮನೆಗಾಗ್ಲಿ, ಅಥವಾ ನಿಮ್ಮ ಹೊಲಗಳಿಗಾಗ್ಲಿ ಅಲ್ಲಿ ಕರೆಂಟ್ ಇರಲ್ಲ. ಕರೆಂಟ್ ಇರಲ್ದಿಂದ ಏನಾಗುತ್ತೆ, ಒಂದು ಸೋಲಾರ್ ಅನ್ನೋ ಒಂದು ಕ್ಯಾಮ್ರಾ ಅಳವಡಿಸೋದ್ರಿಂದ ಇದಕ್ಕೆ ಯಾವುದೇ ರೀತಿ ವಿದ್ಯುತ್ ಬೇಡ, ಹಾಗೆ ಯಾವುದೇ ರೀತಿ ನಿಮಗೆ ಇದರಲ್ಲಿ ಆ Wi-Fi ನ ಅವಶ್ಯಕತೆ ಇಲ್ಲ, ಮತ್ತೆ ಯಾವುದೇ ರೀತಿ ನಿಮಗೆ ಎಕ್ಸ್ಟ್ರಾ ವೈರಿಂಗ್ ನ ಅವಶ್ಯಕತೆ ಇಲ್ಲ. ಇದಕ್ಕೆ ಕಂಪ್ಲೀಟ್ ಆಗಿ ನಿಮಗೆ ವೈರ್ಲೆಸ್ ಸೋಲಾರ್ ಕ್ಯಾಮ್ರಾ ಅಂತಾನೆ ಹೇಳ್ಬೋದು. ಜಸ್ಟ್ ಒಂದು ಸೋಲಾರ್ ಕ್ಯಾಮ್ರಾ ಹಾಕೊಂಡು ತಮ್ಮ ರೈತರು ತಮ್ಮ ಜಮೀನ ಎಲ್ಲಿ ಬೇಕಾದ್ರೂ ನೋಡ್ಕೋಬಹುದು. ಓಕೆ, ಹಾಗೆ ನೀವು ಇದಕ್ಕೊಂದು ಜಸ್ಟ್ ಒಂದು 4G SIM ಹಾಕ್ಬಿಟ್ಟು ನೀವು ಇಡೀ ಪ್ರಪಂಚದಲ್ಲಿ ನೀವು ಎಲ್ಲೇ ಇದ್ರೂ ಕೂಡ ನಿಮ್ಮ ಅಂಗೈಯಲ್ಲೇ, ನಿಮ್ಮ ಫೋನಲ್ಲೇ ಕೂಡ ನೀವು ಆರಾಮಾಗಿ ನಿಮ್ಮ ಜಮೀನ ನೋಡ್ಬೋದು. ಹಾಗೆ ಯಾರು ಬಂದ್ರು ಕೂಡ ನಿಮಗೆ ಒಂದು ಮೆಸೇಜ್ ಕೂಡ ಬರುತ್ತೆ, ಯಾರು ಬಂದ್ರು ಒಂದು ಸೈರನ್ ಕೂಡ ಬರುತ್ತೆ, ಯಾರೇ ಬಂದ್ರು ಕೂಡ ನಿಮಗೆ ಅಲರ್ಟ್ ಅನ್ನೋ ಕೂಡ ಒಂದು ಮೆಸೇಜ್ ಕೂಡ ಬರುವಂತದ್ದು. ಓಕೆ, ಇದೆಲ್ಲ ಬ್ರ್ಯಾಂಡ್ಗಳಲ್ಲಿ ಅದೆಲ್ಲ ಸ್ಪೆಸಿಫಿಕೇಶನ್ ಇದ್ದೇ ಇರುತ್ತೆ. ಬಟ್ ಈ ಬ್ರ್ಯಾಂಡ್ ನಲ್ಲಿ ಏನಪ್ಪಾ ಜಾಸ್ತಿ ಇದೆ, ಓಕೆ, ಅದೆಲ್ಲ ತಿಳ್ಕೊಂಬರೋಣ. ಬೇರೆ ನೋಡೋಣ. ನೀವು ಏನಾದ್ರೂ ಕಡಿಮೆ ಆದ್ರೆ ಕಡಿಮೆ ಬಜೆಟ್ ಏನಾದ್ರು ಇದ್ರೆ ಎಲ್ಲ ನಮ್ಮ ಹತ್ರ ಸೋಲಾರ್ ಕ್ಯಾಮ್ರಾ ಪ್ರತಿಯೊಂದು ಬ್ರ್ಯಾಂಡ್ಗಳು ಇದೆ. ಫಾರ್ ಎಕ್ಸಾಂಪಲ್ ಗೋದ್ರೇಜ್ ಆಗಿರ್ಲಿ, ಹೈ ಸೆಕ್ಯೂರ್ ಆಗಿರ್ಲಿ, CP plus ಆಗಿರ್ಲಿ, ಟ್ರೂ you ಆಗಿರ್ಲಿ, ಎಲ್ಲ ಬ್ರ್ಯಾಂಡ್ಗಳು ಕೂಡ ಇದೆ. ನಾನು ಇವತ್ತು ಏನಕ್ಕಪ್ಪ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ, ಅದಕ್ಕಿಂತ ಜಾಸ್ತಿ ಕ್ವಾಲಿಟಿ ಯಾವ್ದಾದ್ರು ಇದೆಯಾ ಸರ್, ಅದಕ್ಕಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ಬರೋದು ಯಾವ್ದಾದ್ರು ಇದೆಯಾ ಸರ್, ಅದಕ್ಕಿಂತ ಜಾಸ್ತಿ ಡಿಸ್ಟೆನ್ಸ್ ಕವರ್ ಮಾಡೋದು ಯಾವ್ದಾದ್ರು ಇದೆಯಾ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಇದು ಪರ್ಟಿಕ್ಯುಲರ್ ಆಗಿ Ezviz ಅನ್ನೋ ಒಂದು ಬ್ರ್ಯಾಂಡ್ ಸೋಲಾರ್ ಕ್ಯಾಮ್ರಾ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಹಾಗೆ ಈ ಬ್ರ್ಯಾಂಡ್ ನ ನಾಳೆ ನಾನು ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡಿಬಿಟ್ಟು ಇದು ಯಾವ ತರ ಕೆಲಸ ಮಾಡುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ ನಾಳೆ ವಿಡಿಯೋದಲ್ಲಿ. ಸ್ಟಾರ್ಟಿಂಗ್ ನೋಡ್ತಾ ಇರ್ಬೋದು ನೀವು, Ezviz ಅನ್ನೋ ಒಂದು ಬ್ರ್ಯಾಂಡ್ ಅಲ್ಲಿ ಏನಪ್ಪಾ ಆಗುತ್ತೆ ಅಂತಂದ್ರೆ, ಇದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆಗಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಯೂನಿಕ್ ಆದ ಫೀಚರ್ಸ್ಗಳು ಮತ್ತೆ ಅದೇ ತರಾನೇ ಕ್ವಾಲಿಟಿ ಕೊಟ್ಟಿದ್ದಾನೆ. ನಾನು ಈ ಬಾಕ್ಸ್ ನೋಡ್ಬಿಟ್ಟೆ ಸೈಕ್ ಆಗೋದಂತೂ ಗ್ಯಾರಂಟಿ, ಯಾಕಂದ್ರೆ ಬಾಕ್ಸ್ ಕ್ವಾಲಿಟಿ ಮಾತ್ರ 100% ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಇದು ನೋಡ್ತಾ ಇರ್ಬೋದು ನೀವು, ಆ Ezviz ಅನ್ನೋ ಒಂದು ಬ್ರ್ಯಾಂಡ್ ಅಲ್ಲಿ ನಿಮಗೆ ಸಪರೇಟ್ ಆಗಿ ಒಂದು ಸೋಲಾರ್ ಬಾಕ್ಸ್ ನ ಕೊಟ್ಟಿರ್ತಾನೆ. ಈ ತರ ನೋಡ್ತಾ ಇರ್ಬೋದು ನೀವು, ಆ ಬಾಕ್ಸ್ ಮಾತ್ರ ನಿಮ್ಗೆ ಸಖತ್ತಾಗಿದೆ ಅಂತ ಹೇಳ್ಬೋದು. ಬಾಕ್ಸ್ ಹೆಂಗಿರ್ಬೇಕಾದ್ರೆ ಒಳಗಡೆ ಪ್ರಾಡಕ್ಟ್ ಕೂಡ ಅಷ್ಟೇ ಅಮೇಸಿಂಗ್ ಆಗಿರುತ್ತೆ. ಸೊ ಇದನ್ನ ಪಕ್ಕಕ್ಕಿಟ್ರೆ ನೋಡ್ತಾ ಇರ್ಬೋದು ನೀವು. ಹಾಗೆ ಆ ಕ್ಯಾಮ್ರಾ ಕೂಡ ಒಂದು ಬಾಕ್ಸ್ ಅಲ್ಲಿ ಕೊಟ್ಟಿದ್ದಾನೆ. ಒಂದು ಸೂಪರ್ ಆದ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವ್ರು ಒಂಥರ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡುವಂತ ಕಂಪ್ನಿ. ಯಾಕಂದ್ರೆ ಇಂಡಿಯಾ ಅಂದ್ರೆ ವರ್ಲ್ಡ್ ಅಲ್ಲೇ ನಂಬರ್ 1 ಕಂಪ್ನಿ ಆಗಿರೋದ್ರಿಂದ ಈ ತರ ಒಂದು ಮೇಂಟೈನ್ ಮಾಡಲೇಬೇಕು. ಸೊ ನಾರ್ಮಲಿ ಯೂಸ್ಲಿ ನಿಮಗೆ ಆ ಗೋದ್ರೇಜ್ ಆಗಿರ್ಲಿ ಅಥವಾ ಹೈ ಸೆಕ್ಯೂರ್ ಆಗಿರ್ಲಿ ಅಥವಾ ಟ್ರೂ you ಆಗಿರ್ಲಿ, ಇವ್ರು ಏನಪ್ಪಾ ಮಾಡ್ತಾರೆ ಅಂದ್ರೆ ಒಂದೇ ಬಾಕ್ಸ್ ಅಲ್ಲಿ ನಿಮಗೆ ಸೋಲಾರ್ ಪ್ಯಾನಲ್ನು ಮತ್ತೆ ಕ್ಯಾಮ್ರಾನು ಕೊಟ್ಟಿರ್ತಾರೆ. ಬಟ್ ಇವರು ಡಿಫ್ರೆಂಟ್ ಡಿಫ್ರೆಂಟ್ ಆದ ಎರಡು ಬಾಕ್ಸ್ ಗಳನ್ನ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಸೊ ಇದು ನಾರ್ಮಲ್ ಆಗಿ ನಿಮ್ಗೆ ಟ್ರೂ ಯುಗೆ ಮತ್ತೆ ಇದು ಅಂದ್ರೆ ಆಂಡ್ರಾಯ್ಡ್ ಮತ್ತೆ ಆಪಲ್ ಅಂತ ಇದಕ್ಕೆ ನಾನು ಹೆಸರು ಇಡ್ತಿದ್ದೀನಿ. ಏನಕ್ಕೆ ಅಂತಂದ್ರೆ ಆಂಡ್ರಾಯ್ಡು ಮತ್ತೆ ಆಪಲ್ ಏನಕ್ಕಪ್ಪ ಹೆಸರು ಇಡ್ತಿದ್ದೀನಿ ಅಂತಂದ್ರೆ ಪರ್ಟಿಕ್ಯುಲರ್ ನಿಮಗೆ ಅರ್ಥ ಆಗ್ಲಿ ಅನ್ನೋದಕ್ಕೋಸ್ಕರ. ಸೊ ಈ ಉಳಿದೆಲ್ಲ ಬ್ರ್ಯಾಂಡ್ಗಳು ನಿಮ್ಗೆ ಆಂಡ್ರಾಯ್ಡ್ ಇದ್ದಂಗೆ, ಸೊ ಈ ಬ್ರ್ಯಾಂಡ್ ಮಾತ್ರ ಆಪಲ್ ಇದ್ದಂಗೆ. ಆಪಲ್ ಏನಕ್ಕಪ್ಪ ಫೇಮಸ್ ಅಂತಂದ್ರೆ ಸ್ವಲ್ಪ ಜಾಸ್ತಿನೂ ಪ್ರೈಸ್ ಇರುತ್ತೆ, ಹಾಗೆ ಕ್ವಾಲಿಟಿ ಕೂಡ ನಿಮ್ಗೆ ನಂಬರ್ 1 ಆಗಿರುತ್ತೆ. ಆಂಡ್ರಾಯ್ಡ್ ಏನಕ್ಕಪ್ಪ ಫೇಮಸ್ ಅಂದ್ರೆ ಕಡಿಮೆ ಇದರಲ್ಲಿ ಸ್ವಲ್ಪ ಚೆನ್ನಾಗಿರೋ ಫೀಚರ್ಸ್ಗಳನ್ನ ಕೊಡ್ತಾನೆ, ಎಲ್ಲರೂ ತಗೊಳ್ಳುವಂತ ಒಂದು ಮಾಡೆಲ್ ಆಗಿರುತ್ತೆ. ಓಕೆ, ಸೊ ಇವಾಗ ನೋಡೋಣ ಯಾವ ತರ ಇದು ಇದಕ್ಕೂ ಇದಕ್ಕೂ ಏನಪ್ಪಾ ವ್ಯತ್ಯಾಸ ಅಂತಂದ್ರೆ, ಸೊ ನೋಡ್ತಾ ಇರ್ಬೋದು ಡೈರೆಕ್ಟ್ ಆಗಿ ನಾನು ಓಪನ್ ಮಾಡ್ಕೊಂಡು ಇವಾಗ ಡೈರೆಕ್ಟ್ ಆಗಿ ನಿಮಗೆ ಕ್ಯಾಮ್ರಾನ ತೋರಿಸ್ತಾ ಇದೀನಿ ಯಾವ ತರ ಇದು ಬ್ರ್ಯಾಂಡ್ ಇದೆ ಅಂತ. ಒಂಥರ ಟಚ್ ಅಂಡ್ ಫೀಲ್ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಇದು ಒಂಥರ ಯೂನಿಕ್ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತ ಒಂದು ಆಸಮ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ಇದ್ರ ತುಂಬಾ ಅಂದ್ರೆ ತುಂಬಾ ಸ್ಮೂತ್ ಆಗಿದೆ ಗುರು. ಯಾವ ತರ ಅಂತಂದ್ರೆ ಆ ಬ್ರ್ಯಾಂಡ್ಗೂ ಈ ಬ್ರ್ಯಾಂಡ್ಗೂ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ 50% ವರೆಗೂ ನಿಮ್ಗೆ ಸಖತ್ತಾಗಿ ಬಿಲ್ಡ್ ಮಾಡಿದಾನೆ. ಸೊ ಒಂಥರ ಲುಕ್ ಮಾತ್ರ ನಿಮ್ಗೆ ಅಮೇಸಿಂಗ್ ಆಗಿರುವಂತದ್ದು. ನೋಡ್ತಾ ಇರ್ಬೋದು ರೌಂಡ್ ಆಕಾರದಲ್ಲಿ ಕೊಟ್ಟಿದ್ದಾನೆ. ಹಾಗೆ ನಿಮ್ಗೆ ಇದು ಕೂಡ ನಿಮ್ಗೆ 360 ಡಿಗ್ರಿ ರೊಟೇಟ್ ಆಗುವಂತದ್ದು. ಪ್ಲಸ್ ಬೇರೆ ಬ್ರ್ಯಾಂಡ್ಗಳು ನಿಮ್ಗೆ 360 ಡಿಗ್ರಿ ವರ್ಕ್ ಆಗುತ್ತೆ. ಬಟ್ ಏನಂತಂದ್ರೆ ನಿಮ್ಗೆ ಯಾರಾದ್ರೂ ಬಂದಾಗ, ಸೊ ಇದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಹೇಳ್ತಾ ಇರೋದು ನಾನು, ಯಾರಾದ್ರೂ ಬಂದಾಗ ನಿಮಗೆ ಅದು ನಿಮಗೆ 180 ಡಿಗ್ರಿ ಕವರ್ ಮಾಡಿದ್ರೆ ಇದು ಆಲ್ಮೋಸ್ಟ್ ನಿಮಗೆ 360 ಡಿಗ್ರಿನೂ ಕೂಡ ಯಾರಾದ್ರೂ ಬಂದ್ರೆ ಸುತ್ತಮುತ್ತ ಎಲ್ಲ ಟ್ರ್ಯಾಕ್ ಮಾಡುತ್ತೆ. ಒಂದು ಸೂಪರ್ ಆದ ವಿಷಯ. ಮೋಷನ್ ಟ್ರ್ಯಾಕಿಂಗ್ ಇದರಲ್ಲೂ ಕೂಡ ಇದೆ, ಇದರಲ್ಲೂ ಕೂಡ ಇದೆ. ಏನಪ್ಪಾ ಡಿಫ್ರೆನ್ಸ್ ಅಂತಂದ್ರೆ, ನಾರ್ಮಲಿ ಬೇರೆ ಬ್ರ್ಯಾಂಡ್ಗಳಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ 100 ಫೀಟ್ ಒಳಗಡೆ ಯಾರಾದ್ರೂ ಎಂಟರ್ ಆದ ತಕ್ಷಣ ನಿಮ್ಗೆ 100 ಫೀಟ್ ಒಳಗಡೆ ಬಂದ್ರೆ ಮಾತ್ರನೇ ಸೆನ್ಸ್ ಮಾಡಿಬಿಟ್ಟು ಯಾರು ಯಾವ ಕಡೆ ಹೋಗ್ತಾರೋ ಆ ಕಡೆ ತಿರುಗುತ್ತೆ. ಬಟ್ ಈ ಬ್ರ್ಯಾಂಡ್ ಅಲ್ಲಿ ಏನಾಗುತ್ತೆ ಅಪ್ಪ ಅಂದ್ರೆ ಆಲ್ಮೋಸ್ಟ್ ನಿಮ್ಗೆ 180 to 200 feet ದೂರ ಎಂಟರ್ ಆದ ತಕ್ಷಣನೂ ಕೂಡ ಇದು ಏನಾಗುತ್ತೆ, ಸೊ ಸೆನ್ಸ್ ಮಾಡುತ್ತೆ. ಆಲ್ಮೋಸ್ಟ್ ಇದೊಂದು 50% ಜಾಸ್ತಿ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ ಇದೆಲ್ಲ ನಿಮಗೆ ಡಿಸ್ಟೆನ್ಸ್ ಕವರ್ ಮಾಡೋದು ಒಂದು 2 ಎಕರೆವರೆಗೂ ಡಿಸ್ಟೆನ್ಸ್ ಕವರ್ ಮಾಡುತ್ತೆ. ಬಟ್ ಇದು ವೈಡ್ ಆಂಗಲ್ ಇಂದಾನೆ ನಿಮಗೆ ಆಲ್ಮೋಸ್ಟ್ ಒಂದು 3 ಎಕರೆ ಕವರ್ ಆಗುವಂತ ಸೋಲಾರ್ ಕ್ಯಾಮ್ರಾ. ಪ್ಲಸ್ ಇದರಲ್ಲೂ ಕೂಡ 2 ವರ್ಷ ವಾರಂಟಿ, ಇದರಲ್ಲೂ ಕೂಡ 2 ವರ್ಷ ವಾರಂಟಿ ಸೇಮು. ಬಟ್ ಇನ್ನೊಂದೇನಪ್ಪಾ ಅಂದ್ರೆ, ಸೊ ಇದು 1080 ಪಿಕ್ಸೆಲ್ಸ್ ಅಲ್ಲಿ ವಿಡಿಯೋ ಕ್ಲಾರಿಟಿನ ಕೊಡುತ್ತೆ. ಬಟ್ ಇದು 2K ಗುರು. 2K ಅಂತಂದ್ರೆ 1920 ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ಇದು ಕ್ಲಾರಿಟಿ ಕೊಡುತ್ತೆ. ಏನಪ್ಪಾ ಅಂತಂದ್ರೆ ಈ ಕ್ಯಾಮ್ರಾದಿಂದ ಕ್ಯಾಪ್ಚರ್ ಆಗಿರುವಂತ ವಿಡಿಯೋನ ನೀವು ಕ್ಯಾಮ್ರಾದಂತ ಅನ್ನಕ್ಕೆ ಸಾಧ್ಯ ಇಲ್ಲ, ಆ ತರ ಬರುತ್ತೆ ಇದು. ಯಾಕಂತಂದ್ರೆ ಒಂಥರ ಯಾವ್ದೋ ಒಂದು ಮೊಬೈಲ್ ಅಲ್ಲಿ ವಿಡಿಯೋ ಏನ್ ಮಾಡಿರ್ತೀರಲ್ಲ ಆ ತರ ರೆಕಾರ್ಡಿಂಗ್ ಆಗಿರುತ್ತೆ ಗುರು, ಸಖತ್ತಾಗಿದೆ ಮಾತ್ರ. ಸೊ ಇದು ಬಂದ್ಬಿಟ್ಟು ಕ್ಯಾಮ್ರಾದ್ಯಂತ ಗೊತ್ತಾಗ್ಬಿಡುತ್ತೆ. ಬಟ್ ಇದರಲ್ಲಿ ಬರುವಂತ ಕ್ಯಾಪ್ಚರ್ ಏನಿದೆಯಲ್ಲ ಅದು ನಿಜಕ್ಕೂ ಗೊತ್ತಾಗಲ್ಲ. ಸಖತ್ತಾಗಿದೆ ಮಾತ್ರ, ಮೈಂಡ್ ಬ್ಲೋಯಿಂಗ್. ಯಾರಾದ್ರೂ ನಿಮ್ಗೆ ಸ್ವಲ್ಪ ಜಾಸ್ತಿ ಕಾಸ್ಟ್ ಆದ್ರೂ ಪರವಾಗಿಲ್ಲ, ಒಳ್ಳೆ ಪ್ರಾಡಕ್ಟ್ ಏನಾದ್ರೂ ಬೈ ಮಾಡ್ತೀನಿ, ನನಗೆ ಇದೇ ತರ ಪರ್ಟಿಕ್ಯುಲರ್ ಆಗಿ ಈ ತರ ಎಲ್ಲ ಬೇಕು ಅನ್ನೋರಿದ್ರೆ ಸೊ ಇದನ್ನ ತಗೊಳ್ಬೋದು. ಇಲ್ಲಾಂದ್ರೆ ನಾರ್ಮಲ್ ಆಗಿ ಪಾಪ ರೈತರ ಕಡೆ ದುಡ್ಡಿರಲ್ಲ, ಬಟ್ ರೈತರೇನಾದ್ರೂ ಸ್ವಲ್ಪ ಸ್ಟ್ಯಾಂಡರ್ಡ್ ಏನಾದ್ರೂ ಮೇಂಟೈನ್ ಮಾಡೋರು ಏನಾದ್ರು ಇದ್ರೆ ದಯವಿಟ್ಟು ಇದನ್ನ ತಗೊಳ್ಬೋದು. ಇಲ್ಲಾಂದ್ರೆ ನಿಮಗೆ ಟ್ರೂ you, high secure ಮತ್ತೆ ಗೋದ್ರೇಜು ಅದೆಲ್ಲ ಇದೆ, ಅದು ಕೂಡ 2 ವರ್ಷ ವಾರಂಟಿ, ಅದಕ್ಕೂ ಕೂಡ ಕಡಿಮೆ ಅಮೌಂಟ್ ಇರುತ್ತೆ. ಇದರ ಅಮೌಂಟ್ ನಿಮಗೆ ಆಮೇಲೆ ಹೇಳ್ತೀನಿ. ಓಕೆ, ಇದರಲ್ಲಿ ಬರುವಂತ ಆ ಬ್ಯಾಟ್ರಿ ಅವರ್ಸ್ ಬಂದ್ಬಿಟ್ಟು ನಿಮಗೆ 36 ಅವರ್ ಆಗಿರುತ್ತೆ. ಬಟ್ ಇದರಲ್ಲಿ ಬಂದ್ಬಿಟ್ಟು 48 ಗಂಟೆಗಳ ಕಾಲ ಬ್ಯಾಟ್ರಿ ಲೈಫ್ ಕೊಟ್ಟಿದ್ದಾನೆ. ಒಂದು ಸೂಪರ್ ಆದ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಬಂದ್ಬಿಟ್ಟು 36 ಅವರ್ ಬ್ಯಾಕಪ್ ಬರುತ್ತೆ ನಿಮಗೆ ಆಲ್ಮೋಸ್ಟ್ ಬೇರೆ ಬ್ರ್ಯಾಂಡ್ಗಳಲ್ಲಿ. ಈ ಬ್ರ್ಯಾಂಡ್ ನಿಮಗೆ 50 ಅವರ್ ಬ್ಯಾಕಪ್ ನ ಕೊಟ್ಟಿದ್ದಾನೆ, ಸಖತ್ತಾಗಿರುವಂತ ವಿಷಯ. ಓಕೆ, ಸೊ ಅದು ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಇದು 30-40% ಜಾಸ್ತಿನೇ ಇದೆ ಕ್ವಾಲಿಟಿ. ಓಕೆ, ಸೊ ನೋಡೋಣ ಇವಾಗ ಫಸ್ಟ್ಗೆ ನಾನು ನೋಡ್ತಾ ಇರೋದು ಆ ಸೋಲಾರ್ ಪ್ಯಾನಲ್ ನಿಮ್ಗೆ ಇವಾಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಆಂಡ್ರಾಯ್ಡ್ ಮಾಡೆಲ್ ಸೋಲಾರ್ ಪ್ಯಾನಲ್ ಆದ್ರೆ ಇದು ಒಂಥರ ಆಪಲ್ ಮಾಡೆಲ್ ಸೋಲಾರ್ ಪ್ಯಾನಲ್. ಯಾಕಂದ್ರೆ ಆಂಡ್ರಾಯ್ಡ್ ಮತ್ತೆ ಆಪಲ್ ಅಂತಂದ್ರೆ ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ. ಓಕೆ, ನೋಡ್ತಾ ಇರ್ಬೋದು ಇದು ಗ್ಲಾಸ್ ಫಿನಿಶಿಂಗ್ ಕೊಟ್ಟಿದ್ದಾನೆ ನಿಮಗೆ. ಗ್ಲಾಸ್ ಮತ್ತೆ ಫೈಬರ್ನ ಮಿಕ್ಸ್ ಮಾಡ್ಕೊಂಡು ಇದನ್ನ ರೆಡಿ ಮಾಡಿದಾನೆ. ಜಸ್ಟ್ ಇದೇನಾದ್ರು ಕೆಳಗಡೆ ಬಿದ್ರೆ ಒಡೆದೋಗೋ ಸಾಧ್ಯತೆ ಇರುತ್ತೆ. ಇದ್ರಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಫೈಬರ್ ಇಂದ ಮಾಡಿರೋದ್ರಿಂದ ಒಂಥರ ಒಳ್ಳೆ ಕ್ವಾಲಿಟಿ ಫೈಬರ್ನ ಹಾಕ್ಬಿಟ್ಟು ನಿಮ್ಗೆ ಮಾಡಿದ ನೋಡ್ತಾ ಇರ್ಬೋದು ನೀವು. ಇದು ನಿಮಗೆ ಸೋಲಾರ್ ಪ್ಯಾನಲ್ ಅನ್ಸಲ್ಲ, ಮೇಲ್ಗಡೆಯಿಂದ ಯಾರೇ ಕಲ್ಲು ಒಡೆದ್ರೂ ಕೂಡ ಇದಕ್ಕೆ ಯಾವುದೇ ರೀತಿಯಾಗಿ ಡ್ಯಾಮೇಜಸ್ ಆಗಲ್ಲ. ಮತ್ತೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಇದಕ್ಕೂ ಇದಕ್ಕೂ ನೀವು ನೋಡ್ತಾ ಇದ್ರೆ ಸೊ ಇದನ್ನ ಇದಕ್ಕೆ ಹೋಲಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಆ ತರ ಇರುವಂತದ್ದು. ಸೊ ಇದ್ರಲ್ಲಿ ಇನ್ನೊಂದು ಏನ್ ಗುರು ಅಂದ್ರೆ GPS signal ಇಟ್ಟಿದ್ದಾನೆ. ಒಂಥರ ಮೈಂಡ್ ಬ್ಲೋಯಿಂಗ್, ಒಂಥರ ಶಾಕಿಂಗ್ ವಿಷಯ ಅಂತ ಹೇಳ್ಬೋದು. ಬೇರೆ ಇದ್ರಲ್ಲಾದ್ರೆ ನಿಮ್ಗೆ ಕ್ಲೌಡ್ ಸ್ಟೋರೇಜ್ ನ ಕೊಟ್ಟಿದ್ದಾನೆ, ಬಟ್ ಇದ್ರಲ್ಲಿ GPS tracking ನ ಕೊಟ್ಟಿದ್ದಾನೆ. ಏನಕ್ಕಪ್ಪ ಅಂತಂದ್ರೆ ಇದು ನೀವು ಹಾಕಿರುವಂತ ಸಂದರ್ಭದಲ್ಲಿ ಯಾರಾದ್ರೂ ಇದನ್ನ ಬಿಚ್ಕೊಂಡು ಹೋಗೋ ಸಾಧ್ಯತೆ ಇದ್ರೆ, ಯೂಸಲಿ ನಿಮಗೆ ಕ್ಯಾಮ್ರಾ ಅಂತಂದ್ರೆ ಒಂದ್ ಸ್ವಲ್ಪ ಭಯ ಇದ್ದೇ ಇರುತ್ತೆ, ಯಾರು ಕೂಡ ನಿಮ್ಗೆ ಇದನ್ನ ಕದಿಯೋ ಅಂತೂ ಪ್ರಯತ್ನ ಅಂತೂ ಸೊ 99.9% ಯಾರು ಕೂಡ ಮಾಡಲ್ಲ. ಬಟ್ ಯಾರಾದ್ರೂ ಕದ್ಕೊಂಡು ಹೋದ್ರೆ ಸೊ ಇದ್ರಲ್ಲಿ GPS signal ಅನ್ನು ಇನ್ಬಿಲ್ಟ್ ಆಗಿ ಒಂದು ಚಿಪ್ ನ ರೆಡಿ ಹಾಕಿದಾನೆ. ಇದೇನಪ್ಪ ಮಾಡುತ್ತೆ ಅಂದ್ರೆ ನಿಮ್ಗೆ ಇದ್ರಲ್ಲಿ ಆಫ್ಲೈನ್ ಅಲ್ಲಿ ಇದ್ರೂ ಕೂಡ ಕಳ್ಳ ಯಾರು ಮತ್ತೆ ಅದನ್ನ ಈ ಕ್ಯಾಮ್ರಾನ ಎಲ್ಲಿ ತಗೊಂಡು ಹೋಗಿದ್ದಾನೆ ಅಂತ GPS signal ಕೂಡ ಇದ್ರಲ್ಲಿ ಆಪ್ಷನ್ ಇರುವಂತದ್ದು. ಜಸ್ಟ್ ನೀವು ಒಂದ್ಸಲ ಕ್ಲಿಕ್ ಮಾಡಿದ್ರೆ ಅವನ ರೂಟೇ ತೋರಿಸ್ಬಿಡುತ್ತೆ. ಸೊ ಇದು ಮಿಸ್ ಆಗಕ್ ಚಾನ್ಸ್ ಇಲ್ಲ, ಮಿಸ್ ಆದವನಂತೂ <laughs> ಸೊ ಅದು ತೋರಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ಇದೊಂಥರ ಅಡ್ವಾಂಟೇಜ್ ಆಗಿರುವಂತ ಒಂದು ಸೂಪರ್ ಆದ ಆಪ್ಷನ್ ಅಂತ ಹೇಳ್ಬೋದು. ಬೇರೆ ಕಡೆ ಏನಾಗುತ್ತೆ ನಿಮಗೆ ಒಂದು ಕ್ಲೌಡ್ ಅನ್ನು ಸ್ಟೋರೇಜ್, ಇದ್ರಲ್ಲೂ ಕೂಡ ಕ್ಲೌಡ್ ಅನ್ನೋ ಸ್ಟೋರೇಜ್ ಇದೆ. ಕ್ಲೌಡ್ ಅನ್ನು ಅಂದ್ರೆ ಅದಕ್ಕೆ ಪರ್ಚೇಸ್ ಮಾಡ್ಬೇಕಾಗತ್ತೆ, ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ನೀವು ಯಾರಾದ್ರೂ ಆಫ್ಲೈನ್ ಅಲ್ಲಿ ಇದ್ರೂ ಕೂಡ ವಿಡಿಯೋ ನೋಡ್ಬೋದು ಬೇರೆ ಕ್ಯಾಮ್ರಾಗಳಲ್ಲಿ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಕ್ಲೌಡ್ ಸ್ಟೋರೇಜ್ ಪರ್ಚೇಸ್ ಮಾಡಿಲ್ಲ ಅಂದ್ರೂ ಕೂಡ ನಿಮಗೆ ಎಕ್ಸ್ಟ್ರಾ ಇದರಲ್ಲಿ GPS inbuilt chip ಹಾಕಿರೋದ್ರಿಂದ ನಿಮಗೆ ಇದೆಲ್ಲೇ ಮಿಸ್ ಆದ್ರೂ ಕೂಡ 100% ಇದು ಇದೇ ಜಾಗದಲ್ಲಿ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಇಲ್ಲಿ ಕೊಟ್ಟಿದ್ದಾನೆ. ಏನಪ್ಪಾ ಅಂದ್ರೆ ಕಲರ್ ನೈಟ್ ವಿಷನ್ಸ್ ಅಂತ ಕೊಟ್ಟಿದ್ದಾನೆ. ಇದು ಡೇ ಅಂಡ್ ನೈಟ್ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಅದೇ ಕ್ವಾಲಿಟಿನ ಮೇಂಟೈನ್ ಮಾಡುತ್ತೆ. ಸೊ ಯಾಕಂದ್ರೆ 2K resolution ಇರೋದ್ರಿಂದ ನಿಮಗೆ ಡೇ ಯಾವ ತರ ಬರುತ್ತೋ ನೈಟು ಕೂಡ ಅದೇ ತರ ಪಿಕ್ಚರ್ ಕ್ವಾಲಿಟಿ ಬರುತ್ತೆ ಅಂತ ಸೊ ಇದ್ರಲ್ಲಿ ಮೆನ್ಷನ್ ಮಾಡಿರೋದು. ಸೆಕೆಂಡ್ ಬಂದು ವೆದರ್ ಪ್ರೂಫ್ ಡಿಸೈನ್ಸ್ ಅಂತ ಕೊಟ್ಟಿದ್ದಾನೆ. ಡಿಸೈನ್ ಎಲ್ಲ ನಿಮಗೆ ಒಂಥರ ವೆದರ್ ಪ್ರೂಫ್ ನ ಕೊಟ್ಟಿದ್ದಾನೆ. ಅಂದ್ರೆ ಕಂಪ್ಲೀಟ್ ಆಗಿದೆ IP68 resolution ಹೊಂದಿದೆ, ಅಂದ್ರೆ ವಾಟರ್ ಪ್ರೂಫ್ ರೆಸಲ್ಯೂಷನ್ ಹೊಂದಿದೆ. ಅದಕ್ಕೋಸ್ಕರ ಮಳೆ ಯಾವುದೇ ರೀತಿಯಲ್ಲಿ ಮಳೆ ಆಗಿರ್ಲಿ ಅಥವಾ ನಿಮ್ಗೆ ಗಾಳಿ ಮಳೆ ಈ ತರ ಯಾವುದೇ ಸಂದರ್ಭದಲ್ಲೂ ಕೂಡ ಈ ಪ್ರಾಡಕ್ಟ್ ಗೆ ಯಾವುದೇ ರೀತಿ ಹಾನಿ ಆಗಲ್ಲ. ಯಾಕಂದ್ರೆ ಇದರಲ್ಲಿ ಅಳವಡಿಸಿರುವಂತಹ ಇದು ಬಂದ್ಬಿಟ್ಟು ನಿಮ್ಗೆ IP68. So second third ಬಂದ್ಬಿಟ್ಟು ಆಕ್ಟಿವ್ ಡಿಫಿನೆನ್ಸ್ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಯಾವ ತರ ಅಂತ ಇದು ವರ್ಕ್ ಆಗುತ್ತೆ ಅಂತಂದ್ರೆ, ಸೊ ಯಾರಾದ್ರೂ ಬಂದ್ರೆ ಸಾಕು ನಿಮ್ಗೆ ಒಂಥರ ಅಲರ್ಟ್ ಅನ್ನೋ ಒಂದು ಮೆಸೇಜ್ ಕೂಡ ಬರುತ್ತೆ. ಅವ್ರನ್ನ ನೋಡಿದ ತಕ್ಷಣ ಇದು ಒಂಥರ ಸೈರನ್ ಕುಕ್ಕೊಳ್ಳೋದಾಗ್ಲಿ, ಮತ್ತೆ ಅವ್ರನ್ನ ನೋಡಿದ ತಕ್ಷಣ ನಿಮ್ಗೆ ಒಂಥರ ಲೈಟ್ ಕೂಡ ನಿಮ್ಗೆ ಒಂಥರ ಫೋಕಸ್ ಅಂದ್ರೆ ಬ್ಲಿಂಕ್ ಆಗೋದಾಗ್ಲಿ, ಈ ತರ ಒಂದು ನೋಟಿಫಿಕೇಶನ್ ಕೊಡುತ್ತೆ ಅಂತ ಹೇಳ್ಬೋದು. ಸೆಕೆಂಡ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಸಾರಿ, ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ನಿಮ್ಗೆ ವಾಯ್ಸ್ ಅಸಿಸ್ಟೆಂಟ್ ಅನ್ನ ಕೊಟ್ಟಿದ್ದಾನೆ. ಇದಂತೂ ಒಂಥರ ಮಿರಾಕಲ್ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಬೇರೆ ಒಂದು ಕ್ಯಾಮ್ರಾಗಳಲ್ಲಿ ಅಂದ್ರೆ ಆಂಡ್ರಾಯ್ಡ್ ಅನ್ನೋ ಒಂದು ಕ್ಯಾಮ್ರಾಗಳಲ್ಲಿ ನಿಮ್ಗೆ ಏನಪ್ಪ ಕೊಟ್ಟಿರ್ತಾನೆ ಅಂತಂದ್ರೆ, ಸೊ ಅಲೆಕ್ಸಾ, ನಿಮ್ಮ ಮನೇಲಿ ಏನಾದ್ರು ಅಲೆಕ್ಸಾ, ಅಮೆಝಾನ್ ಅಲೆಕ್ಸಾ ಏನಾದ್ರು ಯೂಸ್ ಮಾಡ್ತಿದ್ರೆ ಅದ್ರ ಮುಖಾಂತರ ಕನೆಕ್ಟ್ ಮಾಡಬಹುದಾಗಿತ್ತು. ಬಟ್ ಇದರಲ್ಲಿ ಆ ನೆಸೆಸಿಟಿನೇ ಇಲ್ಲ. ನಿಮ್ಮ ಗೂಗಲ್ ಅಸಿಸ್ಟೆಂಟ್ ಮೂಲಕ ನೀವು ವಾಯ್ಸ್ ಅಲ್ಲೇ ನೀವು ನಿಮ್ಗೆ ಏನಾದ್ರು ಆಪ್ಷನ್ಸ್ ಇವಾಗ ಓದಕ್ಕೆ ಏನಾದ್ರು ಬಂದಿಲ್ಲ ಅಂತಂದ್ರೆ ಜಸ್ಟ್ ನೀವು ಗೂಗಲ್ ನ ಅಸಿಸ್ಟೆಂಟ್ ನ ಜಸ್ಟ್ ಅದ್ರ ಮುಂದೆ ಹೇಳಿದ್ರೆ ಇದು ಆ ತರ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ, ಟೂ ವೇ ಟಾಕ್. ನೀವು ಈ ಕಡೆ ಯಾರು ಮಾತಾಡಿರ್ತಾರೋ ಆ ಕಡೆ ಕೂಡ ಕೇಳಿಸುತ್ತೆ, ಆ ಕಡೆ ಮಾತಾಡಿರುತ್ತೆ ಈ ಕಡೆ ಕೇಳಿಸುತ್ತೆ. ಸೊ ಪರ್ಟಿಕ್ಯುಲರ್ ಆಗಿ ಎರಡು ಬ್ರ್ಯಾಂಡ್ಗಳಲ್ಲೂ ಈ ಆಪ್ಷನ್ಸ್ ಇದೆ. ಬಟ್ ಇದ್ರಲ್ಲಿ ಏನು ಅಂತಂದ್ರೆ ನಿಮಗೆ ಕ್ಲಾರಿಟಿ ಜಾಸ್ತಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡ್ಬೋದು ಸ್ಮಾರ್ಟ್ ಹ್ಯೂಮನ್ ಮೋಷನ್ ಡಿಟೆಕ್ಷನ್ ಅಂತ ಇದೆ. ಸೊ ಇದ್ರಲ್ಲಿ ಇದೊಂದೇ ಅಲ್ಲ, ನೀವೇನಾದ್ರೂ ಇದು ವೆಹಿಕಲ್ಗಳು ಮಾಡುತ್ತೆ, ವೆಹಿಕಲ್ ಆಗಿರ್ಲಿ, ಮನೆ ಹತ್ರ ಏನಾದ್ರು ವೆಹಿಕಲ್ ಏನಾದ್ರು ಮೂವ್ಮೆಂಟ್ ಆದ್ರೆ ವೆಹಿಕಲ್ ಮಾತ್ರ ಡಿಟೆಕ್ಷನ್ಸ್ ಮಾಡೋದ್ ಆ ತರ ಆಪ್ಷನ್ಸ್ ಕೂಡ ಇದೆ. ಬೇಡ ನನಗೆ ಜಸ್ಟ್ ಮನುಷ್ಯರು ಬಂದ್ರೆ ಮಾತ್ರ ಟ್ರ್ಯಾಕ್ ಮಾಡಬೇಕು, ಆ ತರ ಕೂಡ ಆಪ್ಷನ್ಸ್ ಇದೆ. ಸೊ ಬೇರೆದ್ರಲ್ಲಿ ಏನಾಗುತ್ತೆ ಅಂದ್ರೆ ಜಸ್ಟ್ ಪ್ರಾಣಿಗಳು ಹ್ಯೂಮನ್ಸ್ ಡಿಟೆಕ್ಷನ್ಸ್ ಮಾತ್ರ ಅದು ಮೇಂಟೈನ್ ಮಾಡುವಂಥದ್ದು. ಇದರಲ್ಲಿ ನೀವು ಕಾರ್ಗಳು ಮತ್ತೆ ವೆಹಿಕಲ್ಗಳು ಕೂಡ ಇದು ಟ್ರ್ಯಾಕ್ ಮಾಡುವಂತ ಆಪ್ಷನ್ಸ್ ಇಟ್ಟಿದ್ದಾನೆ. ಒಂಥರ ಮೈಂಡ್ ಬ್ಲೋಯಿಂಗ್ ಆಗಿರುವಂತ ಆಪ್ಷನ್ಸ್. ನಾರ್ಮಲ್ ಅಂದ್ರೆ ಆಂಡ್ರಾಯ್ಡ್ ಕ್ಯಾಮ್ರಾದಲ್ಲಿ ನಿಮಗೆ ಓನ್ಲಿ 256 GB ವರೆಗೂ ಮಾತ್ರ ಮೆಮೊರಿ ಕಾರ್ಡ್ ಹೋಗಕ್ಕಂತ ಆಪ್ಷನ್ ಇರೋದು. ಬಟ್ ಇದರಲ್ಲಿ ಅರ್ಧ TB ಗುರು, ಅಂದ್ರೆ 512 GB ವರೆಗೂ ನೀವು ಇದರಲ್ಲಿ ಕಂಪ್ಲೀಟ್ ಆಗಿ ಸ್ಟೋರ್ ಮಾಡುವಂತ ಒಂದು ಮೆಮೊರಿ ಕಾರ್ಡ್ ಹಾಕೋಬಹುದು. ಆಲ್ಮೋಸ್ಟ್ ನಿಮಗೆ 1.5 ತಿಂಗಳು ಇದರಲ್ಲಿ ನಿಮಗೆ ಬ್ಯಾಕಪ್ ನ ನೀವು ಪಡಿಬಹುದು. ಬೇರೆ ಕ್ಯಾಮ್ರಾಗಳಲ್ಲಿ ನಿಮಗೆ 256 GB ಕೊಟ್ರೆ, ಸೊ ಇದರಲ್ಲಿ ನಿಮಗೆ 512 GB ವರೆಗೂ ನೀವು ಮೆಮೊರಿ ಕಾರ್ಡ್ ನ ಹಾಕೊಂಡು ಇದರಲ್ಲಿ ಆರಾಮಾಗಿ ಯೂಸ್ ಮಾಡಬಹುದು. ಸೊ ಇದರಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಬೇರೆ ಕ್ಯಾಮ್ರಾಗಳಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಮ ನೆಟ್ವರ್ಕ್ ಯಾವ ತರ ಇರುತ್ತೋ ಆ ತರ ಪರ್ಫಾರ್ಮೆನ್ಸ್ ನ ಕೊಡುತ್ತೆ ಕ್ಯಾಮ್ರಾಗಳು. ಬಟ್ ಇದರಲ್ಲಿ ನಿಮ್ಗೆ ಜಸ್ಟ್ ಒಂದು 20, 30, 40 KB ಅಂದ್ರೆ ಬೇರೆ ಕ್ಯಾಮ್ರಾಗಳ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಬೇಕು ಅಂದ್ರೆ ಆಲ್ಮೋಸ್ಟ್ ಒಂದು 175, 200 KB internet ಇದ್ರೆ ಮಾತ್ರನೇ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಜಸ್ಟ್ ಒಂದೇ ಒಂದು ಪಾಯಿಂಟ್ ನಿಮ್ಮ ಹತ್ರ ಕಂಪ್ಲೀಟ್ ಆಗಿ ಅಂದ್ರೆ ಒಂದೇ ಒಂದು ಪಾಯಿಂಟ್ ನಿಮ್ಮ ಹತ್ರ ನೆಟ್ವರ್ಕ್ಸ್ ಇದ್ರೆ ಸಾಕು, ಇದು ನಿಮಗೆ ಯಾವುದೇ ರೀತಿ ಸ್ಟ್ರಕ್ ಆಗೋದ್ಲೆ ನಿಮಗೆ ಸಕ್ಕತ್ತಾಗಿ ವಿಡಿಯೋ ಕ್ವಾಲಿಟಿ ಕೊಡುತ್ತೆ ಅಂತ ಹೇಳ್ಬೋದು. ತುಂಬಾ ಅಮೇಸಿಂಗ್ ಆಗಿರೋ ಆಪ್ಷನ್ಸ್. ಯಾಕಂದ್ರೆ ಇದರಲ್ಲೇ ನಿಮಗೆ ಎಕ್ಸ್ಟ್ರಾ ಒಂದು ಇಂಟರ್ನೆಟ್ ಅಂದ್ರೆ ಡೇಟಾ ಬೂಸ್ಟಿಂಗ್ ಆಪ್ಷನ್ ಕೊಟ್ಟಿರುವಂತ ಏನಾಗತ್ತಪ್ಪ ಅಂದ್ರೆ ನಿಮಗೆ ಯಾವುದೇ ರೀತಿ ಸ್ಮಾಲ್ ಆಗಿ ಒಂದು ನೆಟ್ವರ್ಕ್ ಇದ್ರೂ ಕೂಡ ನಿಮಗೆ ಇದು ಫಾಸ್ಟ್ ಆಗಿ ವರ್ಕ್ ಆಗುವಂತದ್ದು. ಸೊ ಅದಕ್ಕೂ ಇದಕ್ಕೂ ಫೈನಲ್ ಆಗಿ ಇದನ್ನ ಅದಕ್ಕೆ ಕಂಪೇರಿಟಿವ್ ಮಾಡಕ್ಕೆ ಆಗಲ್ಲ. ಯಾಕಂತಂದ್ರೆ ಇದ್ರ ಪ್ರೈಸ್ ಕೂಡ ಜಾಸ್ತಿನೇ ಇದೆ. ಅದ್ರ ಪ್ರೈಸ್ಗೂ ಇದ್ರ ಪ್ರೈಸ್ಗೂ ಆಲ್ಮೋಸ್ಟ್ ಒಂದು 30 to 40% ಜಾಸ್ತಿ ಇದೆ. ಏನಕ್ಕಪ್ಪ ಜಾಸ್ತಿ ಇದೆ ಅಂದ್ರೆ ಕ್ವಾಲಿಟಿ ಮತ್ತೆ ಇದ್ರ ಬಿಲ್ಡ್ ಕ್ವಾಲಿಟಿ ಮತ್ತೆ ಇದ್ರ ಸ್ಪೆಸಿಫಿಕೇಶನ್ ತುಂಬಾನೇ ಇಂಪ್ರೆಸಿವ್ ಆಗಿರುವಂತದ್ದು, ಹಾಗೆ ತುಂಬಾನೇ ಇದು ಅದಕ್ಕಿಂತ ಜಾಸ್ತಿನೇ ಕೆಲಸ ಮಾಡುವಂತದ್ದು. ಸೊ ಅದಕ್ಕೋಸ್ಕರ ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ ನೋಡ್ತಾ ಇರ್ಬೋದು, ಬರೀ ಓನ್ಲಿ ಕ್ಯಾಮ್ರಾ ಬೆಲೆ ಮಾತ್ರ ನಿಮಗೆ 22,300 ರೂಪಾಯಿ ಪ್ರೈಸ್ ಇದೆ. ಓನ್ಲಿ ಕ್ಯಾಮ್ರಾ ಇದು. ನಿಮಗೆ ಏನಾದರೂ ನೀವು ಇದನ್ನ ಬೇರೆ ಕಡೆ ಪರ್ಚೇಸ್ ಮಾಡ್ತೀನಿ ಅಂದ್ರೆ ಜಸ್ಟ್ ಕ್ಯಾಮ್ರಾ ಮಾತ್ರ ಪರ್ಚೇಸ್ ಮಾಡಬೇಕು. ನೆಕ್ಸ್ಟ್ ನೀವು ಸೋಲಾರ್ ಕ್ಯಾಮ್ರಾ ಪರ್ಚೇಸ್ ಮಾಡಬೇಕು. ಕ್ಯಾಮ್ರಾ ರೇಟ್ ಮಾತ್ರ ನೋಡ್ತಾ ಇರ್ಬೋದು, 22,300 ರೂಪಾಯಿ ಇದೆ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ನಿಮಗೆ ಎರಡೂ ಸೇರಿ, ಅಂದ್ರೆ ಸೋಲಾರ್ ಪ್ಯಾನಲ್ ನ ನೀವು ಹೊರಗಡೆ ತಗೊಳ್ತೀನಿ ಅಂದ್ರೆ 5,000 ರೂಪಾಯಿ ಪ್ರೈಸ್ ಆಗುತ್ತೆ. ಇದನ್ನ ನೀವು ಹೊರಗಡೆ ತಗೊಳ್ತೀನಿ ಅಂತಂದ್ರೆ 17,000 ಪ್ರೈಸ್ ಆಗುತ್ತೆ. ಬಟ್ ನಮ್ಮ Gadget World ಶಾಪ್ ಕಡೆಯಿಂದ ಇದು ನಾವು ಕೊಡ್ತಾ ಇರೋದು ನಿಮಗೆ 2 ವರ್ಷಗಳ ಕಾಲ ವಾರಂಟಿನೂ ಕೊಟ್ಬಿಟ್ಟು ಜಸ್ಟ್ ನಿಮಗೆ ಇದು 17,000 ರೂಪಾಯಿಗೆ ಸಿಗ್ತಾ ಇದೆ. ಯಾರಾದ್ರೂ ಸಖತ್ತಾಗಿರೋ ಪ್ರಾಡಕ್ಟ್ ಬೇಕು ನನಗೆ, ಸೂಪರ್ ಆಗಿರ್ಬೇಕು ನನಗೆ, ಅಮೌಂಟ್ ಏನಿಲ್ಲ ಗುರು, ಸಖತ್ತಾಗಿ ಕೆಲಸ ಮಾಡ್ಬೇಕು ನನಗೆ, ಜಾಸ್ತಿ ದೂರನು ಡಿಸ್ಟೆನ್ಸ್ ನ ಕವರ್ ಮಾಡಬೇಕು, ಹಾಗೆ ಜಾಸ್ತಿ ದೂರ ಇದ್ದವ್ರು ಅದು ರೆಕಗ್ನೈಸ್ ಮಾಡ್ಕೊಂಡು ಟ್ರ್ಯಾಕ್ ಮಾಡಬೇಕು. ಸೊ ಈ ತರ ಒಂದು ಬೆಸ್ಟ್ ಆಪ್ಷನ್ಸ್ ಅಂತ ಹೇಳ್ಬೋದು ಈ ಕ್ಯಾಮ್ರಾ. ಏನಾದ್ರು ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇದರ ಪ್ರಾಕ್ಟಿಕಲ್ ವಿಡಿಯೋ ನೀವು ನಾಳೆ ಏನಾದ್ರು ನೋಡ್ಬೇಕು ಅಂತಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಪ್ರಾಕ್ಟಿಕಲ್ ಜೊತೆಗೆ ಮತ್ತೆ ಈ ಕ್ಯಾಮ್ರಾ ಜೊತೆಗೆ ಮತ್ತೆ ನಾನು ನಿಮ್ಗೆಲ್ಲ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.